ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಬಸ್ ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಇವತ್ತು ಬಸ್ ಸಾಂಬಾರು ಮಾಡೋಣ ಅಂತ ಮಾಡಿದ್ದೆ. ಅದರೊಟ್ಟಿಗೆ ಮತ್ತೆ ಅಲಸಂದಿ ಕಾಳು ಪಲ್ಯ ಮಾಡಿದ್ದೆ. ಅಲಸಂದಿ ಕಾಳು ಪಲ್ಯ ಬಂದು ನಾನು ಹುಚ್ಚೆಳ್ಳು ಹಾಕಿ ಮಾಡೋದು, ಅದು ಮುಂಚೆನೇ ಹಾಕಿದ್ದೆ ರೆಸಿಪಿ. ಅದಕ್ಕೋಸ್ಕರ ಅದನ್ನೇನು ಇವತ್ತೇನು ರೆಸಿಪಿ ಹಾಕಲಿಲ್ಲ, ಯಾಕೆ ಅಂದರೆ ಹುಚ್ಚೆಳ್ಳು ಹಾಕಿ ಮಾಡಿದ್ದಲ್ವ, ಮುಂಚೆನೇ ಇದೆಯಲ್ಲ ವೀಡಿಯೋ ಅಂತ ಹೇಳಿ ನಾನು ಮತ್ತೇನು ಹಾಕಲಿಲ್ಲ. ಬಟ್ ಇವತ್ತು ಬಸ್ ಸಾಂಬಾರು ಮಾಡಿದ್ದೆ, ಮುದ್ದೆಗೆ ತುಂಬಾ ಚೆನ್ನಾಗಿತ್ತು. ನಾನು ಸೊಪ್ಪು ಹುರುಳಿಕಾಳು ಆ ಥರದ್ರಲ್ಲೆಲ್ಲ ಬಸ್ ಸಾಂಬಾರು ಮಾಡಿದ್ದೆ. ಬಟ್ ನಾನು ಇವತ್ತೇ ಫಸ್ಟ್ ಟೈಮು ನಾನು ಈ ರೀತಿ ಹೀರೆಕಾಯಿ ಹಾಕಿ ಬಸ್ ಸಾಂಬಾರು ಮಾಡಿದ್ದು ಬೇಳೆ ಒಟ್ಟಿಗೆ. ಕಾಮನ್ನಾಗಿ ಎಲ್ಲರೂ ಮಾಡಿರ್ತಾರೆ, ಬಟ್ ನನಗೆ ತರಕಾರಿ ಹಾಕಿ ಬಸ್ ಸಾಂಬಾರು ಅಷ್ಟು ಇದ್ರಲ್ಲಿ ನಾನು ಮಾಡ್ತಿರಲಿಲ್ಲ ಯಾವಾಗಲೂ. ಇವಾಗ ನಾನು ಏನೇನು ಮಸಾಲೆ ಹಾಕಿ ಮಾಡಿದ್ದೆ, ಯಾವ ರೀತಿ ಮಾಡಿದ್ದೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು 2 ಕಪ್ ಬೇಳೆ ತೊಗೊಂಡಿದ್ದೀನಿ, ಮತ್ತು ಅದಕ್ಕೆ 2ರಿಂದ 3 ಟೊಮೊಟೊ ತೊಗೊಂಡಿರೋದು. ಟೊಮೊಟೊ ಬಂದು ಮಾಮೂಲಿ ಫಾರಮ್ ಟೊಮೊಟೊನೇ ತೊಗೊಂಡಿರೋದು, ನಾನು ಹುಳಿ ಟೊಮೊಟೊ ಏನು ತೊಗೊಂಡಿಲ್ಲ, ಯಾಕೆಂದ್ರೆ ಹುಣಸೆಹಣ್ಣು ಹಾಕ್ತೀನಲ್ಲ ಅನ್ನೋದಕ್ಕೋಸ್ಕರ ಹುಳಿ ಟೊಮೊಟೊ ತೊಗೊಂಡಿಲ್ಲ. ಮತ್ತು ಹೀರೆಕಾಯಿ ತೊಗೊಂಡಿದ್ದೀನಿ, ಹತ್ತತ್ರ ಒಂದು 3/4 kg ಅಷ್ಟು ಹೀರೆಕಾಯಿ ತೊಗೊಂಡಿರೋದು. ತುಂಬ ಚಿಕ್ಕದಾಗೂ ಏನು ಕಟ್ ಮಾಡಿಲ್ಲ, ವಿಸಲ್ ಹಾಕಿಸ್ತೀನಲ್ಲ ಅನ್ನೋದಕ್ಕೋಸ್ಕರ ಹಾಗೆ ನಾರ್ಮಲಾಗಿ ಕಟ್ ಮಾಡಿದ್ದೀನಿ, ತೊಳೆದು ರೆಡಿ ಮಾಡಿ ಇಟ್ಕೊಂಡಿರೋದು. ಹೀರೆಕಾಯಿಲಿ ನಾನು ಒಬ್ಬೊಬ್ಬರು ಅದನ್ನ ಸೀಡ್ಸ್ ಎಲ್ಲ ತೆಗಿತಾರೆ, ಇದು ತುಂಬ ಎಳೆದಿತ್ತು, ಅದಕ್ಕೋಸ್ಕರ ನಾನು ಸೀಡ್ಸ್ ಏನು ತೆಗಿಲಿಲ್ಲ. ಈಗ ಹೀರೆಕಾಯಿ ಬೇಳೆ ಒಟ್ಟಿಗೆ ನಾನು ಒಂದು 4ರಿಂದ 5 ಎಲೆ ಕರಿಬೇವು ಹಾಕ್ಕೊಳ್ತೀನಿ. ಮತ್ತು ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದನ್ನೇನು ಹಾಕ್ಕೊಳ್ತಿಲ್ಲ, ಬರೀ ಟೊಮೊಟೊ ಅಷ್ಟೇ. ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಿದ್ದೀನಿ. ಇದನ್ನೆಲ್ಲ ಹಾಕಿ ನಾನು ಇವಾಗ 2ರಿಂದ 3 ವಿಸಲ್ ಹಾಕಿಸ್ಕೊಳ್ತೀನಿ. ಇವಾಗ ನಾನು ಆ್ಯಕ್ಚುಲಿ ಮುಂಚೆನೇ ಹೇಳಿದ್ನಲ್ಲ, ಅದು ಯಾವ ತರಕಾರಿಲಿ ಯಾವತ್ತೂ ನಾನು ಬಸ್ಸಾಂಬಾರು ಮಾಡ್ದೋಳಲ್ಲ. ಹುರುಳಿಕಾಳು ಮತ್ತು ಹಸಿಕಾಳು, ಸೊಪ್ಪು ಈ ರೀತಿಲಿ ಮಾಡಿದ್ದೆ. ಬಟ್ ನಾನು ಫಸ್ಟ್ ಟೈಮ್ ಹೀರೆಕಾಯಲ್ಲಿ ಮಾಡಿದ್ದು. ಹೀರೆಕಾಯಿ ಬೇಳೆ ಬೇಯೋಷ್ಟರೊಳಗೆ ನಾನು ಮಸಾಲೆಗೆ ಏನು ತೊಗೊಂಡಿದ್ದೆ ಅಂತ ತೋರಿಸ್ತೀನಿ. ನಾನು ಚಿಕ್ಕ ಚಿಕ್ಕದಾಗಿ 2 ಈರುಳ್ಳಿ ತೊಗೊಂಡೆ, 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿರೋದು. ಯಾಕೆಂದರೆ ಈರುಳ್ಳಿ ಜಾಸ್ತಿ ಬೇಡ ಅಂತೇಳಿ ನಾನು ಈರುಳ್ಳಿ ಕಡಿಮೆ ತೊಗೊಂಡು ಬೆಳ್ಳುಳ್ಳಿ ಜಾಸ್ತಿ ತಗೊಂಡಿದ್ದೀನಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿರೋದು. ಅದರೊಟ್ಟಿಗೆ ನಾನು 1 ಟೇಬಲ್ ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ. ಇದರೊಟ್ಟಿಗೆ ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಜಾಸ್ತಿ ನಮ್ಮ ಮನೇಲಿ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹುಳಿ ತೊಗೊಂಡಿದ್ದೀನಿ. ಯಾಕೆಂದರೆ ಬಸ್ಸಾರು ಅಂದರೆ ಹುಳಿ ಮತ್ತು ಖಾರ ಎರಡೂ ಕರೆಕ್ಟಾಗಿ ಇರಲಿಲ್ಲ ಅಂದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಷ್ಟು. ಅದಕ್ಕೋಸ್ಕರ ನಾನು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಹುಣಸೆಹಣ್ಣು. ಮತ್ತು 2 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಬಸ್ಸಾಂಬಾರಿಗೆ ಸ್ವಲ್ಪ ಜೀರಿಗೆ ಹಾಕಿದರೆ ಜಾಸ್ತಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಜೀರಿಗೆ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಅನ್ಕೋಬೋದು, ಬಟ್ ಖಾರ ಇದು ಬ್ಯಾಡಗಿ ಮೆಣಸಿನ್ಕಾಯಲ್ಲಿ ತುಂಬ ಜಾಸ್ತಿ ಆಗಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅದರೊಟ್ಟಿಗೆ 4ರಿಂದ 5 ಕರಿಬೇವು ಮತ್ತು ಆಯಿಲ್. ನಾನು ಡ್ರೈ ರೋಸ್ಟ್ ಮಾಡ್ದೆ ಇಲ್ಲ, 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕಿ ನಾನು ಮಸಾಲೆ ಎಲ್ಲ ಫ್ರೈ ಮಾಡ್ಕೊತಾ ಇರೋದು. ಅದ್ರ ಮೇಲೆ ತೆಂಗಿನಕಾಯಿ ತೊಗೊಂಡಿರೋದು. ತೆಂಗಿನಕಾಯಿ ಬಂದು ಅರ್ಧ ಭಾಗದಲ್ಲಿ ಕಾಲು ಭಾಗ ತೊಗೊಂಡಿರೋದು, ಫುಲ್ ತೊಗೊಂಡಿಲ್ಲ. ಆಲ್ಮೋಸ್ಟ್ ತೆಂಗಿನಕಾಯಿ ಬೇಡ ಅಂತ ಇದ್ದೆ, ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕಿತ್ತು ಅನ್ನೋದಕ್ಕೋಸ್ಕರ ತೆಂಗಿನಕಾಯಿ ತೊಗೊಂಡೆ. ಇನ್ನು ರುಬ್ಕೊಳ್ಳೋದಕ್ಕೆಲ್ಲ ನಾನು ಟೊಮೊಟೊ ಎಲ್ಲ ಹಾಕ್ಕೊಳ್ಳಲ್ಲ, ಯಾಕೆಂದರೆ ನಾನು ಬೇಳೆ ಒಟ್ಟಿಗೆ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಟೊಮೊಟೊ ಏನು ಇದಕ್ಕೆ ಹಾಕೊಳ್ಳಲ್ಲ. ಈಗ ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಕರಿಬೇವು, ಸಾಸಿವೆ ಮತ್ತು 5ರಿಂದ 6 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ನಾನು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾನು ಬೇಳೆ ಮತ್ತು ಹೀರೆಕಾಯಿ ನಾನು ಸಪ್ರೇಟು ನೀರು ಎತ್ತಿಟ್ಟಿರೋದು. ಸೊ ಇದನ್ನೇ ನಾನು ರುಬ್ಬಕ್ಕೆಲ್ಲ ಹಾಕ್ಕೊಳ್ಳೋದು. ತಣ್ಣಗಾಗಿರುತ್ತೆ, ಆಮೇಲೆ ನಾನು ಇದೇ ನೀರನ್ನ ರುಬ್ಬಕ್ಕೆ ಹಾಕ್ಕೊಳ್ಳೋದು, ಬೇರೆ ನೀರು ಹಾಕ್ಕೊಳ್ಳಲ್ಲ. ಮಸಾಲೆ ರುಬ್ಬಿರೋದು ಇನ್ನು ಮಿಕ್ಕಿತ್ತಲ್ಲ ನೀರು, ಬೇಳೆ ನೀರು, ಅದೇ ನೀರಿಗೇ ಮಸಾಲೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಏಕೆಂದರೆ ಡೈರೆಕ್ಟ್ ಒಗ್ಗರಣೆಗೆ ಹಾಕ್ಬೋದು, ಬಟ್ ನನಗೆ ಆ ನೀರು ಬೇಳೆ ನೀರೊಟ್ಟಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕ್ತೀನಿ ಇದನ್ನು. ಈಗ ಏನು ನಾನು ಈರುಳ್ಳಿ ಮತ್ತು ಕರಿಬೇವು ಸಾಸಿವೆ ಒಟ್ಟಿಗೆ ಒಗ್ಗರಣೆ ಹಾಕಿದ್ದೆ, ಅದಕ್ಕೆ ನಾನು ಮಸಾಲೆ ರುಬ್ಬಿರೋದೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಬರೀ ಮಸಾಲೆ ರುಬ್ಬಿರೋದು, ಇನ್ನು ಬೇಳೆ ಹೀರೆಕಾಯಿ ರುಬ್ಕೊಂಡಿಲ್ಲ. ಇವಾಗ ನೆಕ್ಸ್ಟ್ ಬೇಳೆ ಮತ್ತು ಹೀರೆಕಾಯಿ ರುಬ್ಬಿ ಹಾಕ್ಕೊಳ್ಳೋದು. ಮತ್ತು ಒಗ್ಗರಣೆಗೆ ಇಂಗು ಕೂಡ ಹಾಕ್ಬೋದು, ನಾನು ಇಂಗು ಸ್ವಲ್ಪ ಹಾಕಿದ್ದೆ. ಇದು ನೋಡಿ, ಬೇಳೆ ಮತ್ತು ಹೀರೆಕಾಯಿ ರುಬ್ಬಿರೋ ಮಸಾಲೆ ಇದು, ಅದೆರಡೇ ರುಬ್ಬಿರೋದು. ಇವಾಗ ಇದನ್ನು ನಾನು ಸಾಂಬಾರು ಒಟ್ಟಿಗೆ ಹಾಕಿ ಕುದಿಸ್ಕೊತೀನಿ. ಯಾರ್ಯಾರು ಯಾವ್ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಇದೇ ಇದರಲ್ಲೇ ಮಾಡೋದು ಬಸ್ ಸಾಂಬಾರನ್ನ ಯಾವಾಗ್ಲೂ. ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡೋದು ಅಂತ ಅನ್ಕೋತೀನಿ. ಬಸ್ ಸಾಂಬಾರನ್ನ ಯಾವತ್ತು ಬೆಳಗ್ಗೆ ಇಲ್ಲ ಮಧ್ಯಾಹ್ನ ಮಾಡಿ ರಾತ್ರಿ ಇಲ್ಲ ನೆಕ್ಸ್ಟ್ ಡೇ ಮಾರ್ನಿಂಗ್ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ಇವಾಗ ಆಗಿದೆ ಇದು. ನಾನಿವತ್ತು ಮುದ್ದೆ ಒಟ್ಟಿಗೆ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ನಾನು ಅವತ್ತು ತಿನ್ನೋಕ್ಕೆ ಅಷ್ಟು ಇದಾಗಲಿಲ್ಲ, ತಿನ್ನೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಡೇ ನಾನು ತಿಂದಿದ್ದು ತುಂಬಾ ಚೆನ್ನಾಗಿತ್ತು. ಒಬ್ಬೊಬ್ಬರು ಅದಕ್ಕೆ ಸಾಂಬಾರು ಪೌಡ್ರು ಅದನ್ನೆಲ್ಲ ಹಾಕ್ತಾರೆ. ನಾನು ಆ ರೀತಿದೇನೂ ಹಾಕಿರಲಿಲ್ಲ, ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದು. ಏಕೆಂದರೆ ಖಾರಕ್ಕೆ ಸಾಕು. ಸ್ವಲ್ಪ ನೋಡಿದವ್ರು ನೀವೆಲ್ಲರೂ ಅನ್ಕೋಬೋದು ಇದೇನು ತುಂಬ ಖಾರ ಅಂತ. ಅಷ್ಟಾಗಿ ಖಾರ ತಿನ್ನಲ್ಲ, ಯಾಕೆಂದರೆ ಕೆಲವೊಬ್ಬರು ನನಗೆ ಕೇಳಿದ್ದಾರೆ ತುಂಬ ಖಾರ ತಿಂತೀರಾ ಅನಿಸುತ್ತೆ ಅಲ್ಲ ಅಂತ. ಅದರಲ್ಲೇನು ಅಷ್ಟು ಖಾರ ಇರಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಹಾಕೋದು. ಮತ್ತು ಕಲ್ಲರು ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತೀನಿ. ದಯವಿಟ್ಟು ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.